ಎಸ್ ನೋಡಿ, ಕೊಲೆ ಕೇಸ್ ಒಂದರಲ್ಲಿ ದರ್ಶನನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ, ತನಿಖೆಯನ್ನ ನಡೆಸಲಾಗ್ತಾ ಇದೆ. ಇದರ ಜೊತೆಗೆ ಒಬ್ಬೊಬ್ಬರ ಹೆಸರೇ ರಿವೀಲ್ ಆಗ್ತಾ ಇದೆ, ಹೊರಗೆ ಬರ್ತಾ ಇದೆ. ಅಂದ್ರೆ ಈ ಮರ್ಡರ್ ಕೇಸ್ನಲ್ಲಿ ದರ್ಶನ್ಗೆ ಸಹಾಯ ಮಾಡಿದವ್ರು ಯಾರು, ಜೊತೆಗಿದ್ದವ್ರು ಯಾರು, ಯಾರ್ಯಾರ್ದು ಏನೇನ್ ಕೆಲಸ ಅಂತ. ಇದೀಗ ದರ್ಶನ್ ಜೊತೆ ಕೈ ಜೋಡಿಸಿದ್ದ ಪಟ್ಟಣಗೆರೆ ಜಯಣ್ಣನ ತಂಗಿ ಮಗನನ್ನ ವಶಕ್ಕೆ ಪಡೆದುಕೊಳ್ಳಲಾಗುತ್ತೆ. ಸ್ಟೋನಿ ಬ್ರೋಕ್ನ ಮಾಲೀಕ vinay ಕೈಗೂ ಕೂಡ ಕೋಳ ಬೀಳುತ್ತೆ. ರೇಣುಕಾಸ್ವಾಮಿ ಕೊಲೆ ಮಾಡಿದ್ದು ಇದೇ vinay ಶೆಡ್ನಲ್ಲಿ ಅಂತ ಆರೋಪ ಮಾಡ್ಲಾಗ್ತಾ ಇದೆ. ಸೀಜಾದ ಗಾಡಿಗಳನ್ನ ನಿಲ್ಲಿಸೋಕೆ ಈ ಒಂದು ಶೆಡ್ ಮಾಡ್ಕೊಂಡಿದ್ರು, ಆ ಶೆಡ್ನಲ್ಲೇ ಕೊಲೆ ಮಾಡ್ಲಾಗಿದೆ ಅನ್ನುವಂತ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಇಪ್ಪತ್ನಾಲ್ಕು ಗಂಟೆ ದರ್ಶನ್ ಜೊತೆಗೆ ಇರ್ತಿದ್ದ pattanagerevinay. ನೋಡಿ, ಈ ಕೊಲೆ ಪ್ರಕರಣದಲ್ಲಿ ದರ್ಶನ್ ಆಪ್ತರ ಹೆಸರು ಕೂಡ ಕೇಳಿ ಬರ್ತಾ ಇರೋದು. ದರ್ಶನ್ ಜೊತೆಗೆ ಪಟ್ಟಣಗೆರೆ ಜಯಣ್ಣನ ತಂಗಿ ಮಗ ಈತ ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ತನಿಖೆಯ ಸಂದರ್ಭದಲ್ಲಿ ಈತನ ಪಾತ್ರಗೇನು ಅಂತ ಗೊತ್ತಾಗತ್ತೆ. ಬಟ್ ಈಗ ಈತನ ಶೆಡ್ನಲ್ಲಿಗೆ ಈ ಒಂದು ಘಟನೆಯನ್ನ ಮಾಡಲಾಗಿದೆ, ಅಂದ್ರೆ ಥಳಿಸಲಾಗಿದೆ, ಕೊಲೆ ಮಾಡಲಾಗಿದೆ ಅಂತ ಏನ್ ಹೇಳಲಾಗ್ತಾ ಇದೆಯೋ ಅದನ್ನ ಈ ಶೆಡ್ನಲ್ಲೇ ಮಾಡಲಾಗಿದೆ ಅಂತ ಗಂಭೀರವಾದಂತ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಈ ಶೆಡ್ ಅನ್ನ ಸೀಸ್ ಆದಂತ ಗಾಡಿಗಳನ್ನ ನಿಲ್ಸೋಕೆ ಅಂತ ಮಾಡ್ಕೊಂಡಿದ್ರಂತೆ.